ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಅಮ್ಮ ಹೇಳಿ ಕೇಳಿದಾರಲ್ಲ, ನಾವೊಂದು ಜ್ಯೂಸ್ ಮಾಡುವ ಈಗ ನೋಡಿ. ಪುದೀನ, ಕೊತ್ತಂಬರಿ, ನುಗ್ಗೆ ಸೊಪ್ಪು, ಕರಿಬೇವಿನ ಸೊಪ್ಪು, ಶುಂಠಿ, ಬೀಟ್ರೂಟು, ಕ್ಯಾರೆಟು, ನೆಲ್ಲಿಕಾಯಿ, ಮುಳ್ಳು ಸೌತೆ ಇದನ್ನೆಲ್ಲ ಹಾಕಿ ನಾವೊಂದು ಜ್ಯೂಸ್ ಮಾಡುವ. ಈ ಜ್ಯೂಸಿಂದ ತುಂಬಾ ಪರಿಣಾಮಕಾರಿ ಉಂಟು. ಎಂತ ಹೇಳಿದರೆ ನಮಗೆ ಕೂದಲುದ್ರೋದು ಕಮ್ಮಿ ಆಗೋದು, ಜೀರ್ಣಶಕ್ತಿ ಒಳ್ಳೆಯದಾಗ್ತದೆ, ಮತ್ತು ನಮಗೆ ನ ರಕ್ತ ಕಮ್ಮಿ ಇದ್ದರೆ ರಕ್ತ ಕ ಸರಿ ಆಗ್ತದೆ. ಹೀಗೆಲ್ಲ ಕೆಲವೆಲ್ಲ ಕಾರಣಗಳುಂಟು. ಶುಂಠಿ ಯಾಕೆ ಹಾಕೋದಂದರೆ ಶುಂಠಿಯಲ್ಲಿ ನಮಗೆ ಜೀರ್ಣಶಕ್ತಿ ಒಳ್ಳೆಯದಾಗ್ತದೆ. ಕರಿಬೇವು ಗೊತ್ತೇ ಉಂಟು, ಕೂದಲಿಗೆ ಒಳ್ಳೆಯದು ಅಂತ. ಮತ್ತು ಕ್ಯಾರೆಟು, ಬೀಟ್ರೂಟು, ನೆಲ್ಲಿಕಾಯಿ ಅದೆಲ್ಲ ನಮಗೆ ಜೀರ್ಣಶಕ್ತಿ ಭಾರಿ ಒಳ್ಳೇದು ಮಾಡುತ್ತೆ. ಅದನ್ನೆಲ್ಲ ಮಿಕ್ಸಿಗೆ ಹಾಕಿ ನಮ್ಗೆ ಸ್ವಲ್ಪ ಫಸ್ಟ್ ಪೇಸ್ಟ್ ಮಾಡ್ಕೊಳ್ಬೇಕು, ಆಮೇಲೆ ನೀರು ಹಾಕಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಸಣ್ಣ ಆಗಲ್ಲ. ನೋಡಿ, ಈ ಥರ ಸಣ್ಣ ಆಗಬೇಕು. ಇದನ್ನು ಡೈರೆಕ್ಟು ಕುಡಿಲಿಕ್ಕಾಗಲ್ಲ, ಯಾಕೆಂದರೆ ನಮಗೆ ಗಂಟಲಲ್ಲಿ ಸಿಕ್ಕಿ ಬೀಳ್ತದೆ. ಅದಕ್ಕೆ ಇದನ್ನು ನಾವು ಸ್ಟ್ರೈನ್ ಮಾಡುವ. ಇದು ಚಹಾ ಸೋಸೋದು ಉಂಟಲ್ಲ, ಹಾಗೆ ಅದರಲ್ಲಿ ಸ್ಟ್ರೈನ್ ಮಾಡಿ ತೆಗೆದುಬಿಡುವ. ನಾನು ಮನೆಯಲ್ಲಿ ಎಲ್ಲರಿಗೂ ಸೇರಿ ಮಾಡಿದ್ದಾರೆ, ಎಲ್ಲರೂ ಸಹ ನೆಲ್ಲಿಕಾಯಿ ಸಿಕ್ಕುವಾಗ ಉಂಟಲ್ಲ, ನೆಲ್ಲಿಕಾಯಿ ಜ್ಯೂಸ್ ಎಲ್ಲ ಕುಡಿದು ಬಿಡಬೇಕು. ನಮ್ಮ ಆರೋಗ್ಯಕ್ಕೆ ಈಗಿನ ಕಾಲದಲ್ಲಿ ಎಂಥ ಸಹ ತಿಂದರೂ ಆರೋಗ್ಯ ಹಾಳಾಗೋದೇ ಅಲ್ವಾ, ಆಲ್ರೆಡಿ ಹಾಳಾಗ್ತಾ ಇರ್ತದೆ. ಆದರೂ ಸಹ ನಮ್ಮ ಕೈಯಲ್ಲಾದಷ್ಟು ನಾವೊಂದು ಇದು ಮಾಡೋದು, ಆರೋಗ್ಯ ಕಾಪಾಡ್ಕೊಳ್ಳಿಕ್ಕೆ ಟ್ರೈ ಮಾಡೋದಷ್ಟೇ. ಈಗ ಆಲ್ರೆಡಿ ಎಲ್ಲ ಕಡೆ ಸಹ ಅದು ಇದು ಕಾಯಿಲೆ ಸೀಕು ಶುರು ಮಾಡಿ ಆಗಿದೆ. ಈಗ ನೋಡಿ, ಇದನ್ನೆಲ್ಲ ಸ್ಟ್ರೈನ್ ಮಾಡ್ಕೊಂಡು ತೆಗೆದಿರೋ. ಇದು ಕುಡಿಲಿಕ್ಕೆ ಎಷ್ಟು ಟೇಸ್ಟ್ ಇರ್ತದೆ ಅಂದರೆ ತುಂಬ ಪರಿಣಾಮಕಾರಿಯಾಗಿರ್ತದೆ. ನಿಮಗೆ ಬೇಕಿದ್ದರೆ ಲಿಂಬೆ ಸಹ ಹಾಕ್ಕೊಳ್ಳಿ ಒಂದು ಅರ್ಧ, ತುಂಬ ಟೇಸ್ಟ್ ಇರ್ತದೆ. ನೀವು ಸಹ ಮಾಡಿ ನೋಡಿ ಹೇಗೆ ಅಂತ. ಉದ್ದವಾದ ಕೂದಲು ಬೆಳೀಲಿಕ್ಕೆ, ಉದುರಲಿಕ್ಕೆ, ಮತ್ತು ಹೊಟ್ಟೆಯಲ್ಲಿ ನಮಗೆ ಸ್ಟಮಕ್ ಟಾಯ್ಲೆಟ್ ಪ್ರಾಬ್ಲಮ್ ಇದ್ದರೂ ಸಹ ಒಳ್ಳೆಯದಾಗ್ತದೆ. ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗುವಷ್ಟೊತ್ತಿಗೆ ನೀರಿನಾಗೆ ಜಾರಿ ಹೋಗ್ತದೆ, ನಮಗೆ ಅದರದ್ದು ಪ್ರಾಬ್ಲಮ್ಮೇ ಇರಲ್ಲ, ಸ್ಟಮಕ್ ಪ್ರಾಬ್ಲಮ್. ನೀವು ಸಹ ಒಂದು ಸಲ ಮಾಡಿ ಕುಡಿದು ನೋಡಿ. ನೀವು ವಾರಕ್ಕೆ ಎರಡು ಮೂರು ಸಲ ಕುಡಿದ್ರೆ ನಿಮಗೆ ರಕ್ತ ಚಲಾವಣೆ ಒಳ್ಳೆಯದಾಗಿ ಒಳ್ಳೆಯ ನಮಗೆ ಆರೋಗ್ಯ ಕೊಡ್ತದೆ ಅಂತಲೇ ಹೇಳ್ಬೋದು. ನೀವು ಸಹ ಒಂದು ಸಲ ಮಾಡಿ ನೋಡಿ, ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗಾಗ್ತದೆ ಅಂತೇಳಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ. Thank you for watching. ಇನ್ನೊಂದು ಸಲ ಬರ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ.